ನಮಸ್ಕಾರ ಸ್ನೇಹಿತರೆ, ನಾವಿವತ್ತು ಏಡಿ ಸುಕ್ಕ ಮಾಡ್ತಾ ಇದ್ದೇವೆ. ಏಡಿಯಲ್ಲಿ ಹೇರಳವಾಗಿ ಪೌಷ್ಟಿಕಾಂಶ ಇದೆ ಸ್ನೇಹಿತರೆ. ಇದರಲ್ಲಿ ವಿಟಮಿನ್ ಎ ಇರೋದ್ರಿಂದ ಕಣ್ಣಿನ ದೋಷ ಇದ್ದವರು ಇದನ್ನು ಸೇವಿಸಿದರೆ ಬಹಳ ಉತ್ತಮ. ಹಾಗೆ ವಿಟಮಿನ್ ಸಿ ಅಧಿಕವಾಗಿದೆ. ಸಕ್ಕರೆ ಕಾಯಿಲೆ ಇರುವವರು ಇದನ್ನು ಉಪಯೋಗಿಸಿದರೆ ತುಂಬ ಒಳ್ಳೆಯದು. ಹಾಗೆ ಕಬ್ಬಿಣ ಅಂಶ, ಕ್ಯಾಲ್ಸಿಯಂ ಹೇರಳವಾಗಿ ಹೊಂದಿರೋದ್ರಿಂದ ಏಡಿ ಒಂದು ಉತ್ತಮವಾದ ಆಹಾರ ಅಂತ ಹೇಳ್ಬೋದು. ಇದರ ಸೇವನೆಯಿಂದ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಬನ್ನಿ ಸ್ನೇಹಿತರೆ, ಇವತ್ತು ಇದರ ಸುಕ್ಕ ಹೇಗೆ ಮಾಡೋದನ್ನು ನೋಡುವ. ಏಡಿ ಸುಕ್ಕ ಮಾಡಲಿಕ್ಕೆ ನಾವು ಹನ್ನೆರಡು ಒಣಮೆಣಸು ತೊಗೊಂಡಿದ್ದೀವಿ, ಎರಡು ಟೇಬಲ್ ಸ್ಪೂನು ಧನಿಯಾ, ಒಂದು ಟೀ ಸ್ಪೂನ್ ಜೀರಿಗೆ, ಒಂದು ಅರ್ಧ ಟೀ ಸ್ಪೂನ್ ಮೆಂತೆ, ಅರ್ಧ ಟೀ ಸ್ಪೂನು ಪೆಪ್ಪರು ಹುರಿದಿಟ್ಕೊಂಡಿದ್ದೀವಿ. ಹಾಗೆ ಅರ್ಧ ಭಾಗ ತೆಂಗಿನಕಾಯಿ ತುರಿದಿಟ್ಕೊಂಡಿದ್ದೀವಿ. ಒಂದು ಸಣ್ಣ ಚಮಚದಲ್ಲಿ ಅರಿಶಿನ ತೊಗೊಂಡಿದ್ದೀವಿ. ಹಾಗೆ ಒಂದು ಸ್ವಲ್ಪ ಹುಣಸೆಹುಳಿ ತೊಗೊಂಡಿದ್ದೀವಿ. ಟೊಮೆಟೊನೂ ಹಾಕ್ಕೋಬೋದು, ಹುಣಸೆಹಣ್ಣು ಹಾಕಿದ್ರೂ ಚೆನ್ನಾಗಿರುತ್ತೆ. ಹಾಗೆ ಇದು ಆರು ಒಂದು ಏಳು ಎಸಳು ಬೆಳ್ಳುಳ್ಳಿ ತೊಗೊಂಡಿದ್ದೀವಿ. ಒಂದು ಸ್ವಲ್ಪ ಕೊಬ್ಬರಿ ಎಣ್ಣೆ ಇಟ್ಕೊಂಡಿದ್ದೀವಿ ಒಗ್ಗರಣೆಗೆ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಎರಡು ದೊಡ್ಡ ನೀರುಳ್ಳಿ ಕಟ್ ಮಾಡಿ ಒಗ್ಗರಣೆಗೆ ಹಾಕಲಿಕ್ಕೆ ಇಟ್ಕೊಂಡಿದ್ವಿ. ಕಟ್ ಮಾಡಿ ಇಟ್ಟು ಹಾಕ್ಕೋಬೇಕು. ಆಮೇಲೆ ಈಗ ಇದನ್ನು ಮಸಾಲೆ ಎಲ್ಲ ಮಿಕ್ಸಿಲಿ ಪುಡಿ ಮಾಡಿ ಬರುವ ಸ್ನೇಹಿತರೆ. ಸುಕ್ಕ ಮಾಡೋದಕ್ಕೋಸ್ಕರ ಇದು ಪೌಡ್ರ್ ಮಾಡ್ಕೋಬೇಕಾಗುತ್ತೆ ರಫಾಗಿ. ಬನ್ನಿ ಸ್ನೇಹಿತರೆ, ಈಗ ಮಿಕ್ಸಿಲಿ ರಫಾಗಿ ಇದು ಪೌಡ್ರ್ ಮಾಡಿ ಬರುವ. ಮಸಾಲೆ ಎಷ್ಟು ತರಿಯಾದರೆ ಸಾಕು. ನಾವೀಗ ಇದಕ್ಕೆ ಬೆಳ್ಳುಳ್ಳಿ ಹಾಕ್ಕೊಳ್ಳುವ. ಬೆಳ್ಳುಳ್ಳಿ ಹಾಕಿ ಒಂದು ರೌಂಡು ಮಿಕ್ಸಿ ಹೊಡೆದು ಆನಂತರ ತೆಂಗಿನಕಾಯಿ ಹಾಕಿ ಕೂಡ ಒಂದು ರೌಂಡು ಮಿಕ್ಸಿ ಮಾಡಿಕೊಂಡ್ರೆ ಸಾಕು. ಬೆಳ್ಳುಳ್ಳಿ ಹಾಕಿ ಒಂದು ರೌಂಡು ಮಿಕ್ಸಿ ಮಾಡ್ಕೊಂಡಿದ್ದೀವಿ. ಈಗ ಕೊ ತೆಂಗಿನಕಾಯಿ ತುರಿ ಹಾಕ್ಕೊಳ್ಳೋಣ. ತೆಂಗಿನಕಾಯಿ ತುರಿ ಹಾಕಿ ಒಂದು ರೌಂಡ್ ಮಿಕ್ಸಿ ಹೊಡ್ಕೊಂಡಿದ್ದೀವಿ. ಈಗ ಒಗ್ಗರಣೆಗೆ ರೆಡಿ ಮಾಡ್ಕೊಳ್ಳೋಣ ಸ್ನೇಹಿತರೆ. ಏಡಿ ಕಟ್ ಮಾಡಿ ಉಪ್ಪು ಮತ್ತು ಅರಿಶಿನ ಪುಡಿ ಹಾಕಿ ತೊಳೆದಿಟ್ಕೊಂಡಿದ್ದೀವಿ. ಏಡಿ ಸುಕ್ಕ ಮಾಡಲಿಕ್ಕೆ ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡಿದ್ದೀವಿ. ಕೊಬ್ಬರಿ ಎಣ್ಣೆ ಹಾಕ್ಕೊಳ್ಳೋಣ ಸ್ನೇಹಿತರೆ. ಒಂದು ಮೂರು ಚಮಚ ತೊಗೊಂಡಿದ್ದೀವಿ. ನೀರುಳ್ಳಿ ಹಾಕ್ಕೊಳ್ಳೋಣ. ದೊಡ್ಡ ಎರಡು ನೀರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ವಿ. ನಾವು ಸುಮಾರು ಒಂದು ಕೆ ಜಿ ಏಡಿ ತೊಗೊಂಡು ಬಂದಿದ್ವಿ. ಅದು ಕ್ಲೀನ್ ಮಾಡಿದಾಗ ಕಾಲು ಕೆ ಜಿ ಹೋಗಿ ಒಂದೀಗ ಒಂದು ಮುಕ್ಕಾಲು ಕೆ ಜಿ ಮುಕ್ಕಾಲು ಕೆ ಜಿಗೆ ನಾವು ಮಸಾಲೆ ರೆಡಿ ಮಾಡ್ಕೊಂಡಿದ್ದೀವಿ. ಮುಕ್ಕಾಲು ಕೆ ಜಿ ಏಡಿ ಸುಕ್ಕ ಮಾಡಲಿಕ್ಕೆ ನೀರುಳ್ಳಿ ಸ್ವಲ್ಪ ಕೆಂಪಗಾಗೋವರೆಗೆ ಹುರ್ಕೊಳ್ಳೋಣ. ನೀರುಳ್ಳಿ ಸ್ವಲ್ಪ ಕೆಂಪಾಗಿದೆ. ಈಗ ನಾವು ಕಟ್ ಮಾಡಿ ತೊಳೆದಿಟ್ಕೊಂಡಿರುವಂಥ ಏಡಿ ಹಾಕ್ಕೊಳ್ಳೋಣ.
ಈಗ ನಾವು ಮಾಡಿಟ್ಕೊಂಡಿರುವಂಥ ಮಸಾಲೆ ಹಾಕೊಳ್ಳೋಣ. ಸ್ವಲ್ಪ ತರಿ ತರಿಯಾಗಿ ಮಾಡ್ಕೊಂಡಿದ್ದೀವಿ. ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ನೀರು ಹಾಕಿ ಬೇಯಿಸ್ಲಿಕ್ಕೆ ಬಿಡೋಣ. ಸ್ವಲ್ಪ ಹುಳಿ ನೀರು ಹಾಕೊಳ್ಳೋಣ, ನೆನೆಸಿಟ್ಕೊಂಡಿದ್ದೀವಿ ಹುಳಿ. ಸ್ವಲ್ಪ ನೀರು ಹಾಕಿ ಒಂದು ಲಿಡ್ ಹಾಕಿ ಬೇಯಿಸ್ಲಿಕ್ಕೆ ಬಿಡೋಣ. ಒಂದು ಒಂದೂವರೆ ಎರಡು ಗ್ಲಾಸ್ ನೀರು ಹಾಕ್ಕೊಂಡಿದ್ದೇವೆ. ಇದು ಸ್ವಲ್ಪ ಅದು ಬೇಯಬೇಕಲ್ಲ, ಮಸಾಲೆದ ಪುಡಿ ಭಾಳ ಚೆಂದ ಪರಿಮಳ. ಈ ರೀತಿ ಏಡಿ ಸುಕ್ಕ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಇದೀಗ ಒಂದು ಲಿಡ್ ಹಾಕಿ ಮುಚ್ಚಲಿಕ್ಕೆ ಬಿಡೋಣ ಸ್ವಲ್ಪ ಸಣ್ಣ ಉರಿಯಲ್ಲಿ. ತುಂಬ ಟೇಸ್ಟಾಗಿರುತ್ತೆ ಈ ಥರ ಪುಡಿ ಹಾಕಿ ಮಾಡಿದರೆ. ಈಗ ಒಂದು ಐದು ನಿಮಿಷ ಬೇಯಿಸ್ಲಿಕ್ಕೆ ಬಿಡುವ. ಏಡಿ ಸುಕ್ಕ ಚೆನ್ನಾಗಿ ರೆಡಿ ಆಗ್ತಿದೆ ಸ್ನೇಹಿತರೆ. ಒಂದು ಒಂದು ಎರಡು ನಿಮಿಷ ಬೇಯಿಸ್ಕೊಬಿಡುವ, ಆಲ್ಮೋಸ್ಟ್ ರೆಡಿಯಾಗಿದೆ. ಸ್ವಲ್ಪ ನೀರು ಡ್ರೈ ಆದರೆ ಸಾಕು. ಏಡಿ ಸುಕ್ಕ ರೆಡಿ ಆಯಿತು ಸ್ನೇಹಿತರೆ. ಈಗ ಡಿಶ್ ಔಟ್ ಮಾಡ್ಕೊಳ್ಳೋಣ. ಏಡಿ ಸುಕ್ಕ ರೆಡಿಯಾಗಿದೆ ಸ್ನೇಹಿತರೆ. ಈ ರೀತಿ ಪುಡಿ ಹಾಕಿ ಸುಕ್ಕ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ನೀವು ಒಮ್ಮೆ ಮಾಡಿ ಟೇಸ್ಟ್ ಮಾಡಿ. Thanks for watching.